ಗೊಲ್ಲಾಳೇಶ್ವರನಿಗೆ ಶರಣು ಶರಣಾರ್ಥಿ. ಗುರುಪುತ್ರರಾದ ಜಗನ್ಮಾತೆ ಭಾಗ್ಯವಂತಿಗೆ ನವಲಗುಂದದ ನಾಗಲಿಂಗನಿಗೆ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರನಿಗೆ ಎಲ್ಲ ಲಿಂಗನಿಗೆ ಸರ್ವದೇವತೆಗೆ ಮಹಾಲಕ್ಷ್ಮಿಗೆ ಅಂಬಾ ಜಗದಂಬೆ ಸರ್ವೇಶ್ವರಿ ಸರ್ವರೂಪಿಣಿಗೆ ಗತ್ತರಗಿಯ ಭಾಗ್ಯವಂತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ನಾಮರೂಪಭ್ಯಾಂ ಯಾ ದೇವಿ ಸರ್ವಮಂಗಲದಯೇ ಸಂಸನಾರ್ಥಂ ಸಂಕುರುತೋ ಜಯಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ. ಮಹಾತ್ಮ ನವಲಗುಂದದ ನಾಗಲಿಂಗೇಶ್ವರ ಮಹಾರಾಜ್ ಕಿ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಜಗನ್ಮಾತೆ ಭಾಗ್ಯವಂತಿ ಮಾತಾ ಕಿ. ಗೊಲ್ಲಾಳೇಶ್ವರ ಮಹಾರಾಜ್ ಕಿ. ಗಪ್ಪ ಕುಂತೂರು ಮಹಾರಾಜ್ ಕಿ. ಆದೌ ನವಲಗುಂದದ ನಾಗಲಿಂಗನ ಪುರಾಣಂ ಪ್ರಾರಂಭೆ. ನವಲಗುಂದದ ನಾಗಲಿಂಗನ ಚರಿತಮಿದನು ಭಕ್ತಿಯಿಂದ ಕೇಳಿದವರಿಗೆ ಹೇಳಿದವರಿಗೆ ಸಕಲ ಸುಖ ಬಹುದು ಎಂದನು ಕವಿಯು, ಎಂದನು ಕವಿಯು. ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳ ಶ್ರೀ ಚರಣಾರವಿಂದಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶತಪತ್ರದ ನೇತ್ರ ಚಾರು ಜಿಗಾತ್ರ ಮಿತ್ರನಾದ ಪರಮಾತ್ಮನ ಪವಿತ್ರವಾಗಿರುವಂತಹ ಚರಣಕ್ಕೆ ಭಕ್ತಿಯಿಂದ ನಮಸ್ಕರಿಸಿ, ಪರಮ ಪವಿತ್ರವಾದ ಪುಣ್ಯಕ್ಷೇತ್ರದ ಮಹಾತ್ಮನು ನಿಮ್ಮೆಲ್ಲರ ಆರಾಧ್ಯ ದೈವನು, ಬೇಡಿದವರಿಗೆ ಬೇಡಿದ ವರವನ್ನ ಕೊಡುವ ಪರಮ ಮಂಗಳಾಖ್ಯನಾದ ಕೈಲಾಸದ ಒಡೆಯ ಭಗವಂತ ಗೊಲಾಳೇಶನ ಪವಿತ್ರವಾಗಿರುವಂತಹ ಕರ್ತೃಗತಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ ನಮಸ್ಕಾರ ಮಾಡಬೇಕು. ನೀವು ನಾವು ಹಿಂಗಂದಾಗ ನೀವು ಮಾಡಬೇಕು, ಪುಣ್ಯ ಬರ್ತದೆ. ಕಲ್ಲಾದ ಕಲಬುರಗಿ ಕಲ್ಯಾಣವನ್ನಾಗಿ ಮಾಡಿದ ಪವಾಡ ಪುರುಷ ಲೀಲಾವತಾರಿ ಜಂಗಮ ಪ್ರೇಮಿ ಮಹಾದಾಸೋಹ ಮೂರ್ತಿಯಾದ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಪವಿತ್ರವಾಗಿರುವಂತಹ ಚರಣಕ್ಕೆ ಭಕ್ತಿಯಿಂದ ನಮಸ್ಕರಿಸಿ. ಏ ಕ್ರಮ ಪರಮ ಪವಿತ್ರವಾದ ಸುಂದರವಾದ ಕ್ಷೇತ್ರದ ಒಡತಿಯಾಗಿರುವ ನಾಡಿನ ತಾಯಿ ಎನಿಸಿಕೊಂಡಿರುವ ನಾಳೆಗೆ ಇಲ್ಲಿಗೆ ನಿಮ್ಮೂರಿಗೆ ಬರುತ್ತಿರುವ ಬರುವ ನನ್ನ ಆರಾಧ್ಯ ದೇವತೆಯಾದ ಜಗನ್ಮಾತೆ ಆದಿಶಕ್ತಿ ಶಾಂಭವಿ ಭುವನೇಶ್ವರಿ ಮಹಂಕಾಳಿಯಾದ ನನ್ನವ್ವ ತಾಯಿ ಜಗದವ್ವ ಜಗನ್ಮಾತೆ ನಿಮ್ಮೆಲ್ಲರ ಆರಾಧ್ಯ ದೇವ ದೇವತೆ ಆಗಿರುವಂಥ ಗತ್ತರಿಗೆಯ ಮಹಾತಾಯಿ ಭಾಗ್ಯವಂತಿಯ ಪವಿತ್ರವಾಗಿರುವಂಥ ಪಾದಕ್ಕೆ ಭಕ್ತಿಯಿಂದ ನಮಸ್ಕರಿಸಿ. ಎನಗೆ ಕಾವಿಲಾಂಛನವನ್ನು ಉಡಿಸಿ ಅನುಗ್ರಹಿಸಿರುವ ಆಶೀರ್ವದಿಸಿರುವ ಜಡಗ ಮುಗಳಕೋಡ ಮಠದ ಒಡೆಯರಾದ ನನ್ನ ಗುರು ಷಡಕ್ಷರಿ ಶಿವಯೋಗಿ ಸಿದ್ಧರಾಮ ಅಪ್ಪಗಳವರ ಯಲಾಲಿಂಗ ಪ್ರಭುಗಳ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಪವಿತ್ರವಾಗಿರುವಂಥ ಪಾದಕ ಭಕ್ತಿಯಿಂದ ನಮಸ್ಕರಿಸಿ. ನನ್ನ ವಿದ್ಯಾಗುರುಗಳು ಪರಮ ಪೂಜ್ಯರು ತ್ರಿಭಾಷ ಪಂಡಿತರು ಗಾನ ಗಂಧರ್ವ ಗಾನ ಯೋಗಿಯಾಗಿರುವ ಐದು ಲಕ್ಷ ಅಂಧ ಅನಾಥ ಮಕ್ಕಳಿಗೆ ವಿದ್ಯಾಬುದ್ಧಿ ಕಲಿಸಿ ಅಂಧ ಗುರು ನನ್ನ ಗುರು ಮಹಾಶಿವಯೋಗಿ ಸಂಗೀತ ಜಗದ್ಗುರು ಆದ ಗದಗಿನ ಗಾನಯೋಗಿ ಶಿವಯೋಗಿ ತ್ರಿಭಾಷ ಕವಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುದೇವರ ಪವಿತ್ರವಾಗಿರುವಂತಹ ಪಾದಕ ಭಕ್ತಿಯಿಂದ ನಮಸ್ಕರಿಸಿ.
ನಮ್ಮ ಚರಿತ್ರೆಯ ನಾಯಕ ಅಖಂಡ ಮೂರ್ತಿ ಅಜಾತ ನಾಗಲಿಂಗ, ಭಯಂಕರ ಘನವುಳ್ಳ ಶಕ್ತಿ ಉಳ್ಳ ಆದಿಶಕ್ತಿಯ ದೇವಿಯ ಸ್ವರೂಪನಾದ ನಿಮ್ಮೆಲ್ಲರಿಗೆ ಬೇಡಿದ ಫಲವನ್ನ ಕೊಡ್ತಿರುವ. ನಾ ಹೇಳೋದು ಸ್ವಲ್ಪ ಎಲ್ಲರೂ ನೆನಪಿಟ್ಕೋರಿ. ಈ ಪುರಾಣದಾಗ ಏನು ಪಡ್ಕೊಂತೀರಿ ಪಡ್ಕೋರಿ ಆಶೀರ್ವಾದ. ಇದು ಬರೇ ಕಟ್ಟಕತಿ ಅಲ್ಲ, ಡಂಬರ ಮಾತು ಅಲ್ಲ. ಇದರೊಳಗ ಘನವಾದ ಶಕ್ತಿಯದ ಈ ಯಾವ ನವಲಗುಂದದ ನಾಗಲಿಂಗನ ಪುರಾಣವನ್ನ ಕರುಣೆ ಭಾವದಿಂದ ಕೇಳಿದವರ ಸಮಸ್ತ ದುಃಖಗಳೆಲ್ಲವೂ ನಾನು ಕಳಿತೀನಿ ಅಂತ ಸ್ವತಃ ನಾಗಲಿಂಗ ಪ್ರಭುಗಳೇ ಹೇಳಿದ ಮಾತದಂತ ಇವತ್ತು ಕೈಗೆ ಹೇಳುವಂತ ಮಾತದು. ಅಂತ ಶಕ್ತಿ ಇದೆ, ಅಂಥ ಜನ ಅದ, ಅಂತ ಮಹತ್ವದ ಪುರಾಣ ನಮ್ಮ ಕಮಿಟಿಯವರು ಬಹಳ ಚಂದ ಆಯ್ಕೆ ಮಾಡಿಕೊಂಡಾರೆ. ನಾನು ಇದು ಪುರಾಣ ಹೇಳಾರ್ದು ಒಂದು ವರ್ಷ ಆಗ್ಯದ. ಅದಕ್ಕಿಂತಲೂ ಮೊದಲು ನೂರಾರು ಪುರಾಣ ಆಗ್ಯಾವ. ನವಲಗುಂದದ ನಾಗಲಿಂಗನ ಪುರಾಣ. ಈ ಪುರಾಣ ಕೇಳದವ್ರದ್ದು ಕಳೀತದ ಹೈರಾಣ, ಮನೆಯ ದುಃಖ ದೂರ ಆಗ್ತದೆ, ದರಿದ್ರ ದೂರ ಆಗ್ತದೆ, ನಿಮ್ಮೆಲ್ಲರಿಗೆ ಬೇಡಿದ ಫಲವನ್ನ ಕೊಡ್ತದೆ ನವಲಗುಂದದ ನಾಗಲಿಂಗೇಶ್ವರ ಪುರಾಣ. ಅಂದ್ರೆ ಕಾಮಧೇನು ಕಲ್ಪವೃಕ್ಷ ಅದ ಅಪ್ಪ ನಾಗಲಿಂಗನ ಪುರಾಣ. ಕೈ ಮುಗಿರಿ ಅಲ್ಲಿದೆ ಎಲ್ಲನೂ ಹೇಳೇ ಮಾಡಿಸ್ಬೇಕು. ಶಾಲ್ಯಾನ ಮಾಸ್ತರ್ ಇದ್ದಂಗ ನಾ. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ ಅಂತಂದಂಗ ಎಲ್ಲಿ ಗುಂಡಗಲ್ಲಿಗೆ ಬಣ್ಣ ಹಚ್ಚಿದ್ರು ಅಂದ್ರೆ ಅಲ್ಲಿ ನೀ ನಮಸ್ಕಾರ ಮಾಡದಿ ಅಂದ್ರೆ ಆ ನಮಸ್ಕಾರದೊಳಗ ಕಲ್ಲ ಅಲ್ಲದು, ಗುಂಡಗಲ್ಲ ಅಲ್ಲ, ಸಾಕ್ಷಾತ್ ನಿಮ್ಮವನೇ ನಿಮ್ಮ ಆರಾಧ್ಯ ದೈವವಾಗಿರುವಂತ ಗೊಲ್ಲಾಳೇಶನ ರೂಪವನ್ನ ಆ ಕಲ್ಲಿನೊಳಗೆ ಕಾಣಬಹುದು ಅಂತ ಕವಿ ಬಹಳ ಸುಂದರವಾಗಿ ಹೇಳ್ತಾನೆ. ಅಂಥ ಒಂದು ಕಲ್ಲಿನಲ್ಲಿ ಶಿಲ್ಪಿ ಕೆತ್ತಿ ಮೂರ್ತಿ ಮಾಡದ ಅದು ದೇವರಾಗಿ ವರ ಕೊಡ್ತು. ಮೂರ್ತಿ ಯಾರು ಮಾಡ್ತಾರೆ? ಬಸವಣ್ಣ ಮೂರ್ತಿ ಯಾರು ಮಾಡ್ತಾರೆ? ಹಾ, ನಮ್ಗೆ ಗೊತ್ತು, ನಿಮ್ಗೆ ಗೊತ್ತಿರುತ್ತೆ. ಯಾಕ್ರಿ ಭಾಳ ಮುಗ್ಧ ಪಾಪ, ಸಂಭಾಯ್ತ, ಭಾಳ ಸಂಭಾಯ್ತ. ನಮ್ಮ ದೇವೇಂದ್ರಪ್ಪ ಸಾವುಕಾರ ಹೇಳ್ಯಾನ, ಯಪ್ಪ ಭಾಳ ಕೇಳಬೇಡ್ರಿ ಅವನಿಗೆ, ಯಾಕಂದ್ರೆ ಅವ್ನು ಮುಗ್ಧ ಮನುಷ್ಯನ್ರಿ, ಮತ್ತೆ ನಾಳೆಗೆ ರಾಜೀನಾಮೆ ಕೊಡಂಗ ನಮ್ಮ ಬರ್ಲಿಲ್ಲ ಅಂದ್ರೆ ನೀವು ತೆಳಕ್ ಕುಂದಿರ್ಬೇಕಾಗ್ತದ, ನಮ್ಮ ಶಾಂತಾಗಿ ಮುತ್ತೆ ಮ್ಯಾಕ್ ಕುಂದಿರ್ಬೇಕಾಗ್ತದ ನೋಡ್ರಿ ಅಂದ್ರು. ಹಾಗೆ ಸಟ್ಕೊಲ್ಲಿಲ್ಲಪ್ಪ, ಸಟ್ಕೊಲ್ಲನು ನಮ್ಮಲ್ಲಿ ಯಾರು ಸೆಟ್ಗೋಲ್ಲ, ನಮ್ಮ ಮ್ಯಾಗ ಯಾರು ಸೆಟ್ ಮಾಡಲ್ಲ. ನನ್ನ ಗುಣ ಗೊತ್ತಾದವ್ರಿಗೆ ಗುರುಲಿಂಗಯ್ಯ ಮುತ್ಯ ಬ್ಯಾರೆ ಅಂತ ಭಾವ ಆಗ್ತದೆ. ಆ ಭಾವ ಯಾರಲ್ಲಿ ಬರ್ತದ ಅಲ್ಲಿ ಭಾಗಮ್ಮನ ಆಶೀರ್ವಾದ, ನನ್ನ ಗುರುವಿನ ಕೃಪೆ ಸದಾವಕಾಲ ಸಂಶಯವೇ ಬೇಡ ಅಂತ ಹೇಳಬೇಕಾಗ್ತದೆ. ಇಂಥ ಒಂದು ಪರಮ ಪವಿತ್ರವಾದ ಸುಂದರವಾದ ಮಹಾಪುರಾಣದೊಳಗೆ ದಿವ್ಯ ಸಾನ್ನಿಧ್ಯ ನೇತೃತ್ವ ವಹಿಸಿಕೊಂಡಿರುವ ನಮ್ಮ ಮಾಗಣಗೇರಿಯಪ್ಪ ಅವರು ಮಹಾತಪಸ್ವಿಗಳವರು, ಮಹಾಯೋಗಿಗಳು. ಅವರ ಸಾನ್ನಿಧ್ಯ ನೇತೃತ್ವ ನಿಮ್ಮ ಗುರುಗಳು. ನಾ ಈ ಒಂದು ಸರ್ವಸಾಧಾರಣ ಒಂದು ಎರಡು ಮೂರು ಜಿಲ್ಲಾದಾಗ ತಿರುಗಾಡಿ ನೋಡಿದಾಗ ಇನ್ನ ಮನೆ ಗುರುಗಳ ಮ್ಯಾಗ ಅಪಾರವಾದ ಭಕ್ತಿ ಇಟ್ಟಿದ ಊರು ಇದೇ ನೋಡಕತ್ತೀನಿ. ಅದಕ್ಕೆ ಶಾಸ್ತ್ರ ಏನು ಹೇಳ್ತು, ಹರ ಮುನಿದರೆ ಏನಂದ್ರ ನಿಮಗೆ ಗೊತ್ತು, ಏ ಪುಕ್ಷಟಿ ಬಂದಿರಿ, ರೊಕ್ಕ ತಗೊಂಡ್ ಬಂದಿರಿ, ನೀವೇ ಹೇಳ್ರಂತ ನಾವು ಯಾಕ್ರಿ? ಹರ ಮುನಿದರೆ ಗುರು ಕಾಯುವನು, ನಾ ಗುರು ರದಿಕಂ ಶಿವಶಾಸನತಃ. ಶಾಸ್ತ್ರ ಹೇಳ್ತು ಎಲ್ಲದರೊಳಗ ದೊಡ್ಡ ವಸ್ತು ಅಂದ್ರೆ ಗುರು, ಎರಡನೇ ದೊಡ್ಡ ವಸ್ತು ಭವದೊಳಗ ಲೌಕಿಕ ಪ್ರಪಂಚ ಜೀವನದೊಳಗ ದೊಡ್ಡ ವಸ್ತು ಅಂದ್ರೆ ಜನ್ಮ ಕೊಟ್ಟ ತಾಯಿ. ಇವು ಎರಡಕ್ಕೆ ಬಿಟ್ಟಿಂದ ಹರ ಗುರು ಚರ ಶಿವ ಅದು ಇದು ಎಲ್ಲ ನಡೀತದೆ. ನಾ ಗುರು ರದಿಕಂ ನಿಮಗೆ ತಿಳಿದೇ ಇದ್ರು ತಿಳಿದಂಗ ತಿಳಿಯಂಗೆ ಹೇಳಕತ್ತೀನಿ ನಾ. ನ ಗುರೋರಧಿಕಂ ಅಂದ್ರೆ ಏನಂತ ಕೇಳಿದ್ರೆ, ನ ಅಂದ್ರೆ ಸಂಸ್ಕೃತದೊಳಗ ಇಲ್ಲ, ನ ಗುರೋರ್ ಅಧಿಕ ಅಂದ್ರೆ ದೊಡ್ಡದು, ಗುರುವಿನಕ್ಕಿಂತ ದೊಡ್ಡದಾದ ವಸ್ತು ಜಗತ್ತಿನೊಳಗ ಯಾವುದು ಇಲ್ಲ. ಅದಕ್ಕೆ ಹೇಳ್ತು ಬಹಳ ಚಂದ ಬಹಳ ಸುಂದರವಾಗಿ ಹೇಳ್ತದ ಶಾಸ್ತ್ರ. ಗುರುವಿಗೆ ಮಿಗಿಲಾದ ದೇವರಿಲ್ಲ, ಗುರುವಿಗೆ ಗುರುವಿಗೆ ಮಿಗಿಲಾದ ದೇವರಿಲ್ಲ, ಗುರುವಿಗೆ ಮಿಗಿಲಾದ ದೇವರಿಲ್ಲ, ತಾಯಿಗೆ ಮಿಗಿಲಾದ ಬಂಧು ಇಲ್ಲ, ತಾಯಿಗೆ ಮಿಗಿಲಾದ ಬಂಧು ಇಲ್ಲ, ಗುರುವಿಗೆ ಮಿಗಿಲಾದ ದೇವರಿಲ್ಲ, ಗುರುವಿಗೆ ಮಿಗಿಲಾದ ಗುರುವಿಗೆ ಮಿಗಿಲಾದ ಗುರುವಿಗೆ ಮಿಗಿಲಾದ ದೇವರಿಲ್ಲ ಹೇಳ್ತ ಶಾಸ್ತ್ರ. ಗುರುವಿಗೆ ಮಿಗಿಲಾದ ದೇವರಿಲ್ಲ, ತಾಯಿಗೆ ಮಿಗಿಲಾದ ಬಂಧುಗಳಿಲ್ಲ. ಮಗ ಆಡ್ಕೊಂತ ಬಂತು ಅಂತಂದ್ರ ಕಲ್ಲಿಗೆ ಎಡವಿ ಬಿತ್ತಂದ್ರ ಕಣ್ಣಾಗ ನೀರು ಯಾರಿಗೆ ಬರ್ತಾವ ಹೇಳ್ರಿ? ತಾಯಿಗೆ ಬರ್ತಾವ. ನಿಮ್ಮ ಕಣ್ಣಾಗ ಬರಲ್ಲ. ಎಷ್ಟು ಮಜಾ ಅದ, ಎಷ್ಟು ಆನಂದ ಇಟ್ಟನ ಪರಮಾತ್ಮ. ತಾಯಿ ಅನ್ನುವ ಪದ ಎಷ್ಟು ಚಂದ ಇಟ್ಟಾನ. ಕೋಗಿಲ ಒದರ್ತದ, ಕೋಗಿಲ ಏನಂತ ಒದರ್ತದ? ಬೆಕ್ಕ ಒದರ್ದಂಗ ಐತಿ. ಕೋಗಿಲ ಕೋಗಿಲ ಒದರ್ತದ ಗಿಡದಾಗ ಕುಂತ ಏನಂತದ? ಕವ್ವಾ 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 ಅಂತದ. ಏನು? ಕೋಗಿಲ ಒಯ್ದು ಕೋಗಿಲ ಒಯ್ದು ಕಾಗಿ ಮನ್ಯಾಗ ಒಯ್ದು ತತ್ತಿ ಇಡ್ತದ. ಆ ಕಾಗಿ ಮನ್ಯಾಗ ಹುಟ್ಟಿದ ಕೋಗಿಲ ಕಂಠ ಚಂದಿದ್ದರು ಮೋತಿ ಘರಗಿರ್ತದ. ಆದ್ರ ಆ ಕೋಗಿಲ ದೊಡ್ಡದಾಗಿ ವಿಚಾರ ಮಾಡ್ತದ, ಇವರು ನನ್ನಂಗೆ ಹರ, ಇವ್ರದ್ದು ಯಾಕೆ ನನ್ನಂಗ ದನಿ ಇಲ್ಲ. ಕಾಗಿ ಹೆಂಗ ಒದರ್ತದ? ಹೌದು, ಮಕ್ಕಳೇ ಶಾಣೆ ಅವ ನಿಮ್ಮ ಊರಾಗ, ಭಾಳ ಭಾಳ ಶಾಣೆ ಅವ. ನಿನ್ನೆ ತಡ ಆಗಿ ಪುರಾಣ ಚಾಲು ಆಗಿತ್ತು, ಎಲ್ಲಿರ್ತೀವಿ ಇವತ್ತು ಹೊಸು ಬಂದವು ಇವತ್ತ. ಅದಕ್ಕೆ ಹೇಳುತ್ತೆ ಶಾಸ್ತ್ರ, ಮಕ್ಕಳಿದ್ದ ಮನೆ ಚಂದ, ಗುರು ಇದ್ದ ಮಠ ಚಂದ, ಜ್ಞಾನಿಗಳಿದ್ದ ಸಭ ಚಂದ. ಕೇಳೋರು ಚಂದ ಇದ್ರಂದ್ರೆ ಹೇಳೋರಿಗೆ ಚಂದ ಬರ್ತದ. ಇಲ್ಲಿ ನಮ್ಮ ಮೌಲ್ಯರಂಗ ನಾ ಎಲ್ಲಿ ನೋಡಿಲ್ಲಪ್ಪ ಯಪ್ಪ, ಎರಡೇ ದಿನ ಎರಡು ದಿನ ನೋಡಕತ್ತೀನಿ ನಾ. ಎಷ್ಟು ಚಂದ ಕುಂತೀರಿ, ಎಷ್ಟು ಸಮಾಧಾನ, ಎಷ್ಟು ಹೆಣ್ಮಕ್ಳು ಕಡೆಗೆ ಬಂದು ಕುಂತಾರಂದ್ರೆ ಅವ್ರ ಬಾಯಾಗ ಮಾತು ನಿಂದ್ರ, ಕಡೆಗೆ ಏನೂ ಮಾತಾಡಲಿಲ್ಲ ಅಂದ್ರೆ ಶಾಣಮ್ಮ ಪಲ್ಯ ಏನು ಮಾಡಿದ್ಕೆ ಅದು ಈ ಕಡೆ ಅಂತಾರೆ. ಅದು ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ಸಮಾಧಾನ ಆಗಲ್ಲ. ಈ ಊರ ಎಂಥದ್ದದ ಅಂತ ಕೇಳಿದ್ರೆ ಈ ಊರ ಹೆಸರೇನು? ಕೈ ಖೈನೂರ. ಕೈ ಅಂದ್ರೆ ಏನು? ಕೈ ಅಂದ್ರೆ ಕೈ. ಅದಕ್ಕೆ ಈ ಊರು ಹೆಂಗದ ಅಂತ ಕೇಳಿದ್ರೆ ಖೈನೂರ ಅಂತ ಎದಕ್ಕಂದಾರ ಅಂತ ಕೇಳಿದ್ರೆ, ಅಹಂಕಾರ, ಅಜ್ಞಾನ, ಮರು ಎಲ್ಲದರ ಕಹಿಯನ್ನು ತೊಳೆದು ಸಿಹಿಯಾದ ಮಡಿವಾಳಪ್ಪನ ಗೊಲ್ಲಾಳೇಶನ ಪಾದಕ್ಕೆ ಎಲ್ಲ ಬದುಕಿನ ಕೈ ಹಾಕಿ ಕೈ ನೂರಿನೊಳಗೆ ನಾವು ಸಿಹಿಯಾಗಿ ಬಾಳನಂತ ತಿಳಿದುಕೊಂಡು ಈ ಊರಿಗೆ ಎಷ್ಟು ಚಂದ ಹೆಸರದ ನೋಡ್ರಿ, ಎಷ್ಟು ಚಂದ. ಕೈ ಅಂದ್ರೆ ಏನು? ಕೈಯ ಊರ. ಈ ಊರಿಗೆ ಯಾವ್ದು ಜಡ್ಡು ಬರಲ್ಲ, ಜಾಪತ್ರ ಬರಲ್ಲ, ಪಿಲೇಗ ಬರಲ್ಲ, ದುರ್ಗನ ಬ್ಯಾನಿ ಬರಲ್ಲ, ಏನು ಬರಲ್ಲ. ಯಾಕ? ಊರ ಹೆಸರೇ ಹಂಗದ, ಯಾವ ಬರಲ್ಲ, ಓಡೇ ಹೋತಾವು ಹೇಳಿದ್ರೆ.
ಓಡೇ ಹೋಗ್ತಾವ, ಓಡೇ ಹೋಗ್ತಾವ. ಎಷ್ಟು ಚಂದದ ಊರ. ಇಂಥ ಊರಿನೊಳಗ ಒಬ್ಬ ಮಹಾತ್ಮ ಖೈನೂರ ಕೃಷ್ಣಪ್ಪ. ಖೈನೂರ ಕೃಷ್ಣಪ್ಪನವರು ಮಡಿವಾಳಪ್ಪನ ಪರಮ ಶಿಷ್ಯರಾಗಿ ಬಾಳಿ ಬದುಕಿ ಹೋಗಿ ನಿಮ್ಮೂರ ಹೆಸರು ಕೃಷ್ಣಪ್ಪನಿಂದ ಬುಕ್ನ್ಯಾಗದ. ನಾವು ಬರೇ ಪುರಾಣದಾಗ ಹೇಳ್ತಿದ್ದೇವೆ, ಖೌನು ಖೈನೂರ ಕೃಷ್ಣಪ್ಪ ಮಡಿವಾಳಪ್ಪನ ಪರಮ ಶಿಷ್ಯ ಅಂತ ಪುರಾಣದಾಗ ಹೇಳ್ತಿದ್ದೆವು. ಅದು ಊರು ಎಲ್ಲದ ಅಂತಿದ್ದೆವು. ಇವರೆಲ್ಲ ಗೌಡ್ರು ಕುಂತಾರ ಹೊಸ ಮಂದಿ ಪುಣ್ಯಾತ್ಮರು ನಮಗೆ ಕರ್ಕೊಂಡು ಬಂದು ಪುಣ್ಯ ಪಡ್ಕೊಂಡಾರ. ಕರ್ಕೊಂಡು ಬಂದವ್ರಿಗೂ ಪುಣ್ಯ ಬರಲಿ, ನಿಮಗೂ ಪುಣ್ಯ ಬರಲಿ, ದೂರ ಕುಂತ ಕೇಳೋರಿಗೂ ಪುಣ್ಯ ಬರಲಿ, ಮನ್ಯಾಗ ದೋಸ್ತರ ಹೋದಿನಂದವ್ರಿಗೂ ಬರಲಿ. ಎಷ್ಟು ಮಜಾ ಅದ ರೀ. ಇಲ್ಲಿ ದರ್ಗಾ ಯಾವ್ದ್ರಪ್ಪ ಹೆಸರು? ಮೈಬೂಬ್ ಸುಬಾನಿ
ಬಾಬಾ ಸಾಹೇಬ್.
ಬಾಬಾ ಸಾಹೇಬ. ನೋಡ್ರಿ ಎಷ್ಟು ಮಜಾ ಅದ, ಎಷ್ಟು ಚಂದ ಅದ. ಬಾಬಾ ಸಾಹೇಬ ಎನ್ನುವಂತ ಒಬ್ಬ ಮುಸ್ಲಿಮ ಶರಣ. ನಿಮ್ಮೂರ ಇತಿಹಾಸ ಭಾಳ ಚಂದ ಅದ, ಭಾಳ ಚಂದ ಅದ, ಭಾಳ ಚಂದ ಅದ. ಒಬ್ಬೊಬ್ಬರು ಮಹಾತ್ಮರು ನಿಮ್ಮ ಊರಾಗ ಹುಟ್ಟ್ಯಾರ ಅಂದ್ರೆ ನಿಮ್ಮೂರ ಇತಿಹಾಸ ಮೊದಲು ಹಿಡಿದು ಶ್ರೇಷ್ಠವಾದದ ಅಂತ ಮೊದಲು ತಿಳ್ಕೊಬೇಕು. ಗೊಲ್ಲಾಳೇಶನ ಪರಮ ಭಕ್ತನಾಗಿರ್ತಕ್ಕಂಥ ಬಾಬಾ ಸಾಹೇಬ ನಡುವಿನ ಸೋಮವಾರದಾಗ ಅವನ ಜಾತ್ರೆ ಮಾಡ್ತಿರತ್ತೆ ನೀವು. ಅದಕ್ಕೆ ಅವ್ರು ಹೇಳಿದ್ರು, ಈ ಧರ್ಮಕ್ಕ, ಈ ದೇವರಿಗೆ, ಈ ಗುರುವಿನ ಕಾರ್ಯಕ್ಕ ಯಾವುದು ದೋಷಗಳಿಲ್ಲ, ಇಲ್ಲಿ ಜಾತಿ ಮತ ಪಂಥಗಳಿಲ್ಲ. ಅದಕ್ಕೆ ಹೇಳ್ದ ಯಾರು ಅಂತ ಕೇಳಿದ್ರೆ ಸಾಯಿ ಬಾಬಾ ಹೇಳ್ದ, ಸಬ್ಕ ಮಾಲೀಕ್ ಏಕ ಹೈ, ಎಲ್ಲರಿಗೂ.
ಅಲ್ಲ.